ಧರ್ಮವನ್ನು ನಾವು ರಕ್ಷಣೆ ಮಾಡಿದರೆ ಆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತದೆ. ನ್ಯಾಯವನ್ನು ನಾವು ರಕ್ಷಣೆ ಮಾಡಿದರೆ ಆ ನ್ಯಾಯ ನಮ್ಮನ್ನು ರಕ್ಷಣೆ ಮಾಡುತ್ತದೆ. ಸತ್ಯ ಧರ್ಮಗಳನ್ನ ನಾವು ಕಾಪಾಡಿಕೊಂಡು ಹೋದ್ರ ಕಷ್ಟ ಕಾಲದಲ್ಲಿ ಸತ್ಯ ಧರ್ಮ ನಮ್ಮನ್ನು ಕೈ ಹಿಡಿದು ಕಾಪಾಡುತ್ತದೆ ಅಂತ ಹಿರಿಯರು ಹೇಳ್ತಾರೆ. ಯಾಕೆಂದ್ರೆ ಸುತ್ತು ನಲವತ್ತು ಹಳ್ಳಿಯಲ್ಲಿ ನ್ಯಾಯ ದೇಗುಲ ಈ ಧನರಾಜಪ್ಪನ ಮನೆ. ಇಲ್ಲಿ ಯಾರೇ ನ್ಯಾಯ ಅಂತ ಬಂದ್ರು ಇದುವರೆಗೂ ಯಾರಿಗೂ ಅನ್ಯಾಯ ಆಗಿಲ್ಲ, ಮುಂದೆಯೂ ಆಗ್ತಿರ್ಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ. ಯಾಕೆಂದ್ರೆ ಬಡಬಗ್ಗರನ್ನ ಕೈ ಹಿಡಿದು ಕಾಪಾಡಿ ದೀನ ದಲಿತರನ್ನ ತನ್ನ ಹೊಟ್ಟಿ ಮಕ್ಕಳಂತೆ ಕಾಪಾಡಿಕೊಂಡು ಬಂದ ಮನೆತನ ಈ ಧನರಾಜಪ್ಪನ ಮನೆತನ. ಯಾಕಂದ್ರ ಸುತ್ತು ನಲವತ್ತು ಹಳ್ಳಿ ಜನ ಈ ಮನೆತನಕ್ಕೆ ನ್ಯಾಯ ನೀತಿ ಧರ್ಮದಿಂದ ತಲೆಬಾಗಿ ನಡೀತಾರೆ. ಅದ ಮುಂದೆಯೂ ಕಾಪಾಡಿಕೊಂಡು ಹೋಗಿ ಬೇಡ್ಕೊಳ್ತೀನಿ ತಂದೆ. ಬಾ ರುದ್ರ, ಈಗ ಬಂದಿಯಾ?
ಹೌದ್ರಪ್ಪ, ಈಗ ಬಂದ್ರೆ.
ಮತ್ತೇನ್ ಸಮಾಚಾರ ರುದ್ರ? ಊರಲ್ಲಿ ಏನೋ ಗದ್ದಲ ಇದ್ದೈತೆ ಅಂತ, ಏನದು?
ಅಪ್ಪರ, ಊರಾಗಿನ ಸುದ್ದಿ ಏನಂತ ಕೇಳ್ತೀರಿ?
ಮತ್ತ
ಊರಾಗ ಮತ್ತ ಅನ್ಯಾಯ ಅತ್ಯಾಚಾರ ಬಹಳ ನಡೆದೈತ್ರಿಪ್ಪ, ಬಹಳ ನಡೆದೈತ್ರಿ.
ಏನದು?
ಆ ಮಲ್ಲಪ್ಪನ ಮಗ ಕಾಳದನಲ್ರಿ, ಅವ ಮತ್ತೆ ತಪ್ಪು ಮಾಡ್ಯಾನ್ರಿ.
ಹಾ, ರುದ್ರ
ಹೌದ್ರಿ ತಾನೆ? ಹಿಂದೊಮ್ಮೆ ಅವಾಗ ನೀವು ಸರಿಯಾದ ಶಿಕ್ಷೆ ಕೊಟ್ಟಿದ್ರ ಇವತ್ತ ಮತ್ತವ ಇಂಥ ತಪ್ಪು ಮಾಡ್ತಿದ್ದಿಲ್ಲ ಅಂತ ನನಗನ್ನಿಸ್ತೈತ್ರಿ.
ರುದ್ರ ರುದ್ರ, ಈ ಧನರಾಜಪ್ಪನ ಊರಾಗ ಇಂಥ ಕೆಟ್ಟ ಕೆಲಸನ ಅದನ್ನ ನೆನ್ಸ್ಕೊಂಡು ಹೋದ್ರ ನನ್ನ ಹೊಟ್ಟೆಗೆ ಬೆಂಕಿ ಬಿದ್ದಂಗ ಕತೆ. ಎಲ್ಲಿದಾನ ಅವನು?
ಅಪ್ಪರ, ಅವ ಏನ್ ಮಾಡ್ಯಾನ ಗೊತ್ತೈತೇನ್ರಿ ನಿಮ್ಗ?
ಏ ಮಾಡಿದ?
ಆ ಬಡ ಆ ಬಡವ ಹನುಮಂತಪ್ಪ ಅದನಲ್ರಿ, ಅವನ ಮಗಳ ಮೇಲೆ ಬಲಾತ್ಕಾರ ಮಾಡ್ಯಾನ್ರಿಪ್ಪ, ಬಲಾತ್ಕಾರ ಮಾಡ್ಯಾನ್ರಿ.
ಹಾ, ರುದ್ರ ರುದ್ರ,
ಇನ್ನೂ ಸಣ್ಣ ಕೂಸೈತ್ರಿಪ್ಪ, ಅದು ಸಣ್ಣ ಕೂಸೈತ್ರಿ. ಅದು ನೋಡಿ ನನ್ನ ಮನಸ್ಸಿಗೆ ಬಹಳ ಅಂದ್ರೆ ಬಹಳ ನೋವಾತ್ರಿಪ್ಪ. ಅದನ್ನ ತಡ್ಕೊಳ್ಳಾರ್ದ ಆ ಕೂಸಿನ ಒಯ್ದು ದವಾಖಾನಿಗೆ ಹಾಕಿ ಬಂದಿರಪ್ಪ. ಅಪ್ಪರ,
ಹಾ,
ಆ ಕಾಳಪ್ಪ ಇಲ್ಲೇ ಹೊರಗ ನಿಂತನ್ರಿ.
ಕರಿ ಅವನನ್ನು ಒಳಗಡೆ.
ಆಯ್ತ್ರಿ ಬಣೆ.
ಹಾ, ಏ ಕಾಲ, ರುದ್ರ ಹೇಳ್ತಾ ಇದ್ದ ಖರೆ ಅನ್ಲೇ?
ಧನರಾಜಪ್ಪ, ನಾನು ಯಾವ ತಪ್ಪನ್ನು ಮಾಡಿಲ್ಲ. ರುದ್ರ ಸುಳ್ಳು ಹೇಳಕತ್ತ.
ಎಲ್ಲಿ ನಿಂತು ಮಾತಾಡಕತ್ತೀನೋ ಖಬರಿರ್ಲಿ. ಇದು ಧನರಾಜಪ್ಪನ ಮನೆ. ಇಲ್ಲಿ ಸತ್ಯಕ್ಕೆ ಮಾತ್ರ ಬೆಲೆ ಹೊರತು ಸುಳ್ಳಿನ ಕಂತೆ ಕಟ್ಟೋರಿಗೆಲ್ಲ. ಏ, ನಮ್ಮ ದೇಶದಾಗ ಹೆಣ್ಣು ಮಕ್ಕಳಂದ್ರ ಪೂಜ್ಯ ಭಾವನೆಯಿಂದ ನೋಡ್ತಾರ. ನಡೆಯೋ ಭೂಮಿ ತಾಯಿಗೆ ಹೋಲಿಸ್ತಾರ, ಕುಯ್ಯೋ ಗಂಗಾ ಮಾತೆ ಹೋಲಿಸ್ತಾರ. ಅದು ಅಲ್ದ ಒಂದು ಚಿಕ್ಕ ಮಗು ಮೇಲೆ ಅತ್ಯಾಚಾರ ಮಾಡಿಯಲ್ಲ, ನಾಚಿಕೆ ಆಗೋದಿಲ್ಲ ಹೇಸಿ ಜನ್ಮಕ್ಕ. ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ.
ಎಷ್ಟು ಚಂದ ಹೇಳ್ತಾ ನೋಡ್ರಪ್ಪ, ನಾನೇನು ತಪ್ಪು ಮಾಡಿಲ್ಲ ಅಂತ.
ಓ ಧನರಾಜಪ್ಪ, ನ್ಯಾಯ ನಿನ್ನ ಕೈಯಾಗತ್ಯಂತ ನನಗ ತೀರ್ಪು ಕೊಡಕ್ ಹೋಗಬೇಡ, ವಿಚಾರ ಮಾಡಿ ತೀರ್ಪು ಕೊಡ.
ರುದ್ರ, ಇವನು ಮಾಡುವ ಈ ತಪ್ಪಿಗೆ ಈ ಧನರಾಜಪ್ಪ ಕೊಡೋ ತೀರ್ಪು ಅಂದ್ರೆ ನಾಳೆ ಬೆಳಗ್ಗೆ ಜನರನ್ನೆಲ್ಲ ಸೇರ್ಸು, ಊರು ಹೊರಗಡೆ ಹಾಲು ಮರ್ಕವ್ರನ್ನ ಕೂರ್ಸು, ಊರು ಹೊರಗಡೆ ಹಾಲು ಮರಕೆಗಳನ್ನ ಹಾಕಿಬಿಡು.
ನುಡಿದರೆ ಹೊನ್ನುಡಿಯಲು ಮರುನುಡಿಯುವಲ್ಲಿ.
ಹೌದು ನೋಡ್ರಪ್ಪ, ಇದು ಇದು ನನ್ನ ಮನಸ್ಸಿಗೆ ಬಂದ್ರೆ ಶಿಕ್ಷೆ ಅಂದ್ರ ಇದ ನೋಡ್ರಪ್ಪ.
ಏ ಧನರಾಜಪ್ಪ, ಇವತ್ತು ನಾನು ತಪ್ಪು ಮಾಡಿರ್ಬಹುದು, ನನಗೆ ತೀರ್ಪು ಕೊಟ್ಟಿರಬಹುದು ನೀನು. ಇದೇ ತಪ್ಪು ನಿನ್ನ ಮನ್ಯಾಗ ನಾಳೆ ನಡೆದ್ರ ನೀನು ಏನು ತೀರ್ಪು ಕೊಡ್ತೀಯ ಅಂತ ನಾನು ನೋಡ್ತೇನೆ.
ಹುಟ್ಟೋ ಸೂರ್ಯನ ದಿಕ್ಕು ಬದಲಾಗಬಹುದು, ತಿರುಗೋ ಭೂಮಿ ಚಲನಾಗಬಹುದು. ಒಮ್ಮೆ ಧನರಾಜಪ್ಪ ಕೊಟ್ಟ ತೀರ್ಪು ಇತಿಹಾಸದಲ್ಲಿ ಬದಲಾಗಿಲ್ಲ, ಆಗೋದು ಇಲ್ಲ. ಅದು ಈ ಧನರಾಜಪ್ಪ. ಯಾಕಂದ್ರ ಅಂತ ಘಟನೆ ನನ್ನ ಮನೆಯಲ್ಲಿ ಘಟಿಸಿದ್ದೆ ಆದ್ರ ಈ ಧನರಾಜಪ್ಪ ಒಂದು ಹೊಸ ಹಿಂಸರಿಯೋದಿಲ್ಲ. ಹುಟ್ಟಿಸಿದ ತಂದೆನೇ ಆಗಲಿ, ಹಡೆದ ಮಗನೇ ಆಗಲಿ, ನ್ಯಾಯ ಅಂದ್ರೆ ಎಲ್ಲರಿಗೂ ಒಂದೇನೆ. ಹಾಗಂತ ಪಾಲಿಸ್ಕೊಂಡು ಬಂದವನು ಈ ಧನರಾಜಪ್ಪ. ಅದನ್ನ ತಿಳ್ಕೊಂಡ್ ನಡಿ.
ಲೇ ಕಾಳ, ಅಲ್ಲಿ ಎಷ್ಟು ಹಾರಾಡ್ತಿದ್ದಿ ಮಗನ, ಈಗ ಸಾವುಕಾರ ಮುಂದೆ ಹಾರಾಡಲೇ.
ಏ ರುದ್ರ, ನಾನು ತಪ್ಪು ಮಾಡಿನಂತ ಇವತ್ತು ಹೇಳ್ಕೊಂಡು ಬಂದಿ. ನನ್ನ ಹೋದ ಮೇಲ್ಗ ಹಾಕಿದ್ರು ನನ್ನ ಜೀವ ಇಲ್ಲೇ ಇರುತ್ತೆ. ಇವ್ರ ಮಣಿ ಸುತ್ತನ ಸುತ್ತ ಹಾಕ್ತಿರ್ತೈತಿ.
ಏ ಕಿಸ್ಬಾಯಿ, ನೀನೇ ಸತ್ತು ನರಕದಾಗ ಕೊಳಿತಾ ಇರ್ತೆ ಅಂದಾಗ ನಿನ್ನ ಆತ್ಮ ನಮ್ಮನೆಯಾಗ ಸುತ್ತೈತಲೇ.
ರುದ್ರ, ನಾವು ಸುಮ್ಮನೆ ಒಂದು ಮಾತು ಜಾಸ್ತಿ ಆಕತ್ತೆ.
ಎಳ್ಕೊಂಡೋಗಿ ನೇಣು ಹಾಕ್ಬಿಡವನನ್ನ.
ಅಪರ, ಇಂಥ ಚಿಕ್ಕ ವಯಸ್ಸಿನೊಳಗ ಎಂಥೆಂಥ ಸಮಸ್ಯೆಗಳನ್ನ ಬಗೆಹರಿಸ್ತಿರಲ್ರೆ.
ರುದ್ರ
ಆ ನಮ್ಮ ದೊಡ್ಡ ಧಣಿ ಹಂಗ ನಿಮ್ಮ ಹತ್ರನೂ ದೊಡ್ಡ ಗುಣನೇ ಐತ್ರಿ. ಆದ್ರ ನಿಮ್ಮಂಥ ಪುಣ್ಯವಂತರಿಗೆ ಆ ದೇವರು ಸಂತಾನದ ಭಾಗ್ಯ ನೀಡಲಾರ್ದು ದೊಡ್ಡ ಪಾಪ್ರೇಪ, ದೊಡ್ಡ ಪಾಪ.
ರುದ್ರ
ಅದ್ಕರಿ ನಿಮಗೊಬ್ಬ ಮಗ ಹುಟ್ಟಿ ಬಂದ್ರೆ ಸಾಕು ಅಂತ ನಾನು ನಿತ್ಯ ಆ ದೇವರಿಗೆ ಬೇಡ್ಕೋತೇನ್ರಿಯಪ್ಪ, ನಿತ್ಯ ಆ ದೇವರಿಗೆ ಬೇಡ್ಕೋತೇನ್ರಿ. ಹುಟ್ಟುವಂತ ಮಗು ನಿಮ್ಮಂಗ ದೊಡ್ಡ ಗುಣ ಹೊಂದಿ ನಿಮ್ಮಂಗ ನ್ಯಾಯ ಮಾಡೋ ಸಣ್ಣ ಧಣಿ ಆಗ್ಬೇಕು ಅಂತ ನನ್ನ ಆಸೆ ರೀ. ಈ ನನ್ನ ಆಸೆನ ಆ ಭಗವಂತ ಎಂದು ಪೂರೈಸ್ತಾನೋ ಏನೋ.
ರುದ್ರ, ಇವಾಗ ಕಾಲ ಏನೋ ಅಂದ್ ಹೋದ್ನಲ್ಲೋ, ಯಾಕೋ ನನ್ನ ಮನಸ್ಸಿಗೆ ನೋವಾಗಕತ್ತೈತಿ.
ಛೇ ಅಪರ ಅಂತ ಅವನಂದು ಹೋದ ವಿಷಯ ಇಂಥ ಮನೆಯೊಳಗ ಯಾವತ್ತಿಗೂ ನಡೆಯೋದಿಲ್ಲ ಬಿಡ್ರಿ.
ಹೌದು
ಅದ್ರ ಬಗ್ಗೆ ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ರುದ್ರ, ನಮ್ಮ ಮದುವೆಗೆ ಎಷ್ಟು ವರ್ಷ ಕಳೆದರು ನಮಗೆ ಸಂತಾನ ಬಗ್ಗೆ ದೊರಲಿಲ್ಲ. ಹಾಗಂತ ನಾವು ಚಿಂತೆ ಮಾಡುವ ಅವಶ್ಯಕತೆನೂ ಇಲ್ಲ. ಯಾಕಂದ್ರ ಊರಲ್ಲಿರುವ ಪ್ರಜೆಗಳೇ ನಮ್ಮ ಮಕ್ಕಳು ಅಂತ ತಿಳಿದ್ರಾಯ್ತು. ನಿಮ್ಮಂತ ದೀನ ದಲಿತರೇ ನಮ್ಮ ಬಂಧುಗಳು. ರುದ್ರ, ಮಕ್ಕಳು ಪಡಿಬೇಕಾದ್ರ ಅದಕ್ಕೂ ಪೂರ್ವ ಜನ್ಮದ ಪುಣ್ಯ ಬೇಕು. ದೇವ್ರು ನಮ್ಗೇನ್ ಕಡಿಮೆ ಮಾಡಿ ಹೇಳು? ಅರಮನೆ ಅಂತ ಮನೆ, ನಾಲ್ಕು ನೂರು ಎಕರೆ ಜಮೀನು, ಬೆಳ್ಳಿ ಬಂಗಾರ ಸಿರಿ ಸಂಪತ್ತು ಸಾಕಷ್ಟು ಮನೆ ತುಂಬಿ ನಿಂತಿದೆ. ಅಂದ ಮೇಲೆ ನಿಮ್ಮಂತ ದುಡಿಯುವ ಆಳು ಮಕ್ಕಳೇ ನಮ್ಮ ಹೊಟ್ಟೆ ಹುಟ್ಟಿದ ಮಕ್ಕಳು ಅಂತ ಹೇಳಿದ್ರಾಯ್ತು. ಏನಂತೀಯ
ಆಹಾ ಆಹಾ, ಎಂಥ ಮಾತ್ರೆಪಾ, ಎಂಥ ಮಾತು ಅಪರ, ಇದೆಂಥ ಮಾತು ಅಂತ ಮಾತಾಡಕತ್ತೀರಿ ನೀವು. ನೀವು ನಮ್ಮನ್ನ ಎಷ್ಟ ಪ್ರೀತಿಯಿಂದ ಮಕ್ಕಳಂಗ ಕಂಡ್ರು ನಾವು ನಿಮ್ಮ ಮನೆ ಮಕ್ಕಳು ಆಗೋದಿಲ್ರ. ನಾವು ನಮ್ಮ ಮುತ್ತಜ್ಜನ ಕಾಲದಿಂದಲೂ ಈ ಮನೆಯಲ್ಲಿ ದುಡಿಯುತ್ತಾ ಬಂದ್ವಿ. ನಮ್ಮೆಲ್ಲರನ್ನು ನಿಮ್ಮ ಪ್ರೀತಿಯ ಮಕ್ಕಳಂಗ ಕಂಡ್ರೆ. ಅದ್ಕರಿ ನಿಮಗ ನಿಮ್ಮ ಹೊಟ್ಟೆಯಿಂದ ಒಂದು ಗಂಡು ಮಗು ಹುಟ್ಟಿ ಬಂದ್ರ ನಾನು ಈ ಊರಾಗಿರೋ ದೇವರಿಗೆಲ್ಲ ತುಪ್ಪದ ಅಭಿಷೇಕ ಮಾಡಿಸ್ತೀನಿ ಅಂತ ಬೇಡ್ಕೊಂಡಿನ್ರಪ್ಪ.
ರುದ್ರ? ರುದ್ರ, ನೀನು ಈ ಮನೆಯ ಆಳು ಮಗನಲ್ಲೋ, ಈ ಮನೆಯ ಮಗ ನೀನು. ನಿನ್ನಂತ ವಿಶ್ವಾಸಿಕ, ನಿನ್ನಂತ ಅಭಿಮಾನಿಸಿಕೆ ಬೇಕಾದ್ರ ಈ ಮನೆಯ ಪುಣ್ಯ ಐತೆ ರುದ್ರ, ಪುಣ್ಯ ಐತಿ.
ಅಪರ, ನನ್ನ ಪುಣ್ಯ ಈ ನಿಮ್ಮ ಮನೆಗೆ ಇಲ್ರಿಪ್ಪ. ಈ ನಿಮ್ಮ ಮನೆತನದ ಅನ್ನದ ಋಣ ತಿನ್ನುವ ಪುಣ್ಯ ಅದು ನನಗೈತ್ರಿ. ಈ ನಿಮ್ಮ ಋಣನ ನಾನು ಯಾವ ಜನ್ಮದೊಳಗ ಮುಟ್ಟಿಸ್ತೇನೋ ಏನೋ ಆ ದೇವ್ರೇ ಬಲ್ಲ.
ರುದ್ರ, ಪುಣ್ಯ ಮಾಡಿದವ್ರಿಗೆ ಋಣ ಮುಟ್ಟಿಸುವ ಕಾಲ ದೇವರು ತಂದೆ ತರ್ತಾನ. ಆ ಮಾತಿನ ಕತ್ಲಾಗ ತೋಟದ ಕಡೆ ವಿಚಾರ ಮಾಡೋದು ಬಿಟ್ಟಿವಿ. ಮಳೆಯಾಗಿ ನೂರ ನಾಲ್ಕೈದು ದಿವಸ ಆಯ್ತು. ಸ್ವಲ್ಪ ಹೊಲ ಕಡೆ ವಿಚಾರ ಮಾಡ್ಕೊಂಡ್ ಬಾರಪ್ಪ.
ಆಯ್ತ್ರಪ್ಪ, ನಾನು ಹೋಗಿ ಬರ್ತೇನೆ.
ಸರಿ ಹೋಗ್ಬಾ.